ಬೆಂಗಳೂರು ಮಹಾನಗರದ ಹೃದಯ ಭಾಗದಲ್ಲಿರುವ ಪುರಭವನವು ಪಾರಂಪರಿಕ ಕಟ್ಟಡವಾಗಿರುತ್ತದೆ. ಈ ಪುರಭವನದ ಶಂಕುಸ್ಥಾಪನೆಯನ್ನು ಮೈಸೂರಿನ ಮಹಾರಾಜರಾಗಿದ್ದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ರವರು ನೆರವೇರಿಸಿದ್ದು, ದಿವಾನ್ ಸರ್ ಮಿರ್ಜಾ ಇಸ್ಮಾಯಿಲ್ ರವರು ಇದರ ವಿನ್ಯಾಸ ಮಾಡಿರುತ್ತಾರೆ. 1935ರಲ್ಲಿ ಯುವರಾಜ ಕಂಠೀರವ ನರಸಿಂಹರಾಜ ಒಡೆಯರ್ ರವರು ಉದ್ಘಾಟಿಸಿರುತ್ತಾರೆ. ಬ್ರಿಟಿಷರ ಆಳ್ವಿಕೆಯಲ್ಲಿದ್ದಾಗ ಬೆಂಗಳೂರು ಪುರಸಭೆಯ ಪ್ರಥಮ ಅಧ್ಯಕ್ಷರಾದಂತಹ ಸರ್ ಕೆ.ಪಿ. ಪುಟ್ಟಣ್ಣ ಚೆಟ್ಟಿ ರವರ ಸ್ಮರಣಾರ್ಥವಾಗಿ ಇವರ ಹೆಸರನ್ನು ಈ ಪುರಭವನಕ್ಕೆ ಇಡಲಾಗಿದೆ. ಈ ಪುರಭವನವನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಕಾಲಕ್ಕೆ ತಕ್ಕಂತೆ ನವೀಕರಿಸಿ ಸುಸಜ್ಜಿತಗೊಳಿಸಲಾಗಿರುತ್ತದೆ. ಈ ಪುರಭವನವು 705 ಆಸನಗಳ ಸಾಮರ್ಥ್ಯವುಳ್ಳದ್ದಾಗಿದ್ದು, ಹವಾನಿಯಂತ್ರಿತ ವ್ಯವಸ್ಥೆಯೂ ಸಹ ಇರುತ್ತದೆ. ಇಲ್ಲಿಯವರೆಗೂ ಸಾವಿರಾರು ಸರ್ಕಾರಿ ಹಾಗೂ ಖಾಸಗಿ ಕಾರ್ಯಕ್ರಮಗಳಿಗೆ ಈ ಪುರಭವನವು ಸಾಕ್ಷಿಯಾಗಿದೆ.
ಪ್ರಸ್ತುತ ಟೌನ್ ಹಾಲ್ನಲ್ಲಿ ಉತ್ತಮ ಗುಣಮಟ್ಟದ ವ್ಯವಸ್ಥೆಗಳಾದ light mixing, sound mixing, 4K speakers, microphones, headphones, ಇತರೆ ಫೆಸಿಲಿಟೀಸ್ಗಳನ್ನು ನೀಡಲಾಗಿರುತ್ತದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಈ ಮೂಲಕ ಕೋರಲಾಗಿದೆ.